ಮಂಟೆಲಿಂಗಯ್ಯನ ಉದ್ಧಾರ ಮಾಡಿದರು. ಮುಂದೆ ಏನಾಗ್ತದಪ್ಪ ಅಂದ್ರ,
ದ್ವಾದಶ ಶತಮಾನ ವರುಷಕ್ಕೆ ಈ ಧರೆಯ ಮೇಲೆ ಬಂದು ನಿಲ್ಲುವೆ.
ಆದರಿಸಿ ಪೂಜಿಸುವ ಭಕ್ತರನ್ನೆಲ್ಲ ಕರೆಸುವೆನು. ನೋಡು, ಬಸವಣ್ಣವರು ಏನ್ ಹೇಳಿದ್ರು ನನಗೆ ಒಂದು ಮಿತಿ ಕೊಟ್ಟರು. ದ್ವಾದಶ ಶತಮಾನ ವರ್ಷಕ್ಕೆ ಈ ಪೃಥ್ವಿ ನಾನು ಬರ್ತೀನಿ, ಭೂದರೆಯ ಭೂ ಸ್ವರ್ಗ ಎನಿಸುವೆ, ಅವರೆಲ್ಲರಿಗೂ ಅಂತ ಪದತ್ವೇ ಕೊಡ್ತೀನಿ. ಭೇದಿಸಿ ಈಗೋ ಭುವನ ರಾಜ್ಯವ ಮಾಡುವೇನು. ಏನ್ 14 ಲೋಕ ಅಂತ ಹೇಳಿಲ್ಲ, 14 ಲೋಕ ಮೊದಲು ಹೆಂಗಂತ ಪ್ರಳಯ ಮತ್ತೆ 14 ಲೋಕನೇ.
ಬಸವನು ನದಿಯ ತೀರಕ್ಕೆ ಸಕಲ ಭಕ್ತರ.
ಅವಾಗ ಬಸವಣ್ಣವರು ಲಕ್ಷದ ಮೇಲೆ 96,000 ವಚನ ಬರೆದಿದ್ರು. ಎಲ್ಲಿ ಆ ಕ್ಯಾಟ್ಗುಡಿ ಐತಲ್ಲ, ಆ ಜಾಗದಾಗ ಕುಂತು ಅವರು ಹಿಂದಾಗಿ ವಿಚಾರ ಮಾಡಿದರು. ಇಂತಿಂಥ ಕಾಲಜ್ಞಾನದವು, ಕಂಡಜ್ಞಾನದವು, ಇಂಥ ಮಾನವರ ಕೈಯ ಸಿಕ್ಕು ವಚನಪ್ಪ ಅಂತಂದ್ರೆ ದೇಶ ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಇವು ಮಾನವರ ಕೈಯಾಗ ಕೊಡಬಾರದು. ಏನೋ ಬರೆತನ ಬರೆದ್ರು. ಜ್ಞಾನ ಕೊಟ್ಟ ಭಗವಂತ ಪರಮಾತ್ಮ ಬರೆತನ ಬರೆದ್ರು. ಬರೆದಿಂದ ವಿಚಾರ ಮಾಡಿದರು, ಮಾನವರ ಕೈಯಲ್ಲಿ ವಚನ ಸಿಕ್ಕು ಅಂತಂದ್ರೆ ದೇಶನೇ ಅಲ್ಲೋಲ ಕಲ್ಲೋಲ ಮಾಡ್ತಾರಪ್ಪ ಅಂತೇಳಿ 3 ಪೆಟ್ಟಿಗೆ ತುಂಬಿದವು. ತುಂಬಿ ಸಿಕ್ಕ ಹಾಕಿದವರು. ಸಿಕ್ಕ ಹಾಕಿ ಕೃಷ್ಣಾನಂದನಿಗೆ ತನ್ನ 4 ಮಂದಿ ಸೇವಕರನ್ನ ಮತ್ತು ಪೂಜೆ ಮಾಡುವಂತ 7 ಮಕ್ಕಳನ್ನ ಹೇಳ್ತಿರಲ್ಲ, ಅವ್ರನ್ನ ಕರ್ಕೊಂಡು ಹೋದ. ಬರ್ರಿಯಪ್ಪ, ಆ ಸಂಗಮನಾಥನ ಸ್ಥಾನಕ್ಕೆ ಹೋಗಿ ಅಲ್ಲೇನು ಮಂದನ ಮಡುವು ಐತಿಲ್ಲ, ಆ ಮಂದನ ಮನೆಗೆ ಹಾಕಿಟ್ಟು ಪಾತಾಳಕ್ಕೆ ಹೋಗ್ತಾವು. ಈ ಪೃಥ್ವಿ ಆದಿಶೇಷನ ಹೆಡೆ ಮೇಲೆ ನಿಂತದ. ಆ ಬಲಚಕ್ರವರ್ತಿನಿಗೆ ಹೇಳಿ ನಾವು ಬರುತ್ತನಕ ಜ್ವಾಕಿಲಿಂದ ಕಾಯ ಹೇಳಿ ಬರಪ್ಪ ಅಂತೇಳಿ ಅವ್ರು ತಗೊಂಡು ಕೃಷ್ಣಾ ನದಿಗೆ ಹೋದ್ರು. ಹೋಗಿ ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ,
ನುಡಿಯ ಪರುಷ ವಚನ ವಾಕ್ಯವ ಮಡುವಿನೊಳಗೆ ಹಾಕಿರೆನುತ್ತಲೇ.
ಏನು ಗಟ್ಟಯ್ಯ ಬೆಟ್ಟ ಈಗ ಅಪ್ಪ ಸೇವಕರೇ, ನಾ ಏನು ಲಕ್ಷ ವಚನ ತಂದಿದ್ದಿಲ್ಲ 3 ಪೆಟ್ಟಿಗೆ, ಅದು ಮಡುವಿನಾಗ ಹಾಕಿಬಿಡ್ರಿ ಅಂತಂದ್ರು. ಹೌದು, ಯಾಕೆ ಹಾಕೋಬಾರ್ದು ಅಷ್ಟೊತ್ತೆಲ್ಲ ನೀರಾಗ ಹಾಕಂತಾರಲ್ಲ, ಎಲ್ಲ ಹಾಳಾಗಿ ಹೋಗ್ತಾವ ಇವು ಅಂತ. ಮತ್ತೆ ಇಲ್ಲಿ ಗುರುವಿನ ಅಪ್ಪಣೆ, ಗುರುವಿನ ಮಾತು ಕೇಳಬೇಕಲ್ಲ, ಗುರುವಿಗೆ ಎದುರಾಡಂತೆ ಇಲ್ಲ. ಅವಾಗ ಹಿಡಿದು ತುಂಬಿದ 3 ಪೆಟ್ಟಿಗೆ ಜಡಿದು ಮುಟ್ಟಿಸುತ್ತ ಹಾಕ ಅವಾಗ ಇಟ್ಟಾದಾಗನೇ ಆ ಬಲಚಕ್ರವರ್ತಿನ ಕರೆಸಿದ. ಏ ಪಾದಾಳಂತ ಬಲಚಕ್ರವರ್ತಿ, ಏ ನಾಗದೇವನೇ, ಬಾ, ನಿನ್ನ ಲೋಕಕ್ಕೆ ನನ್ನ ಸಾಹಿತ್ಯ ಬರ್ತದ, 1 ಲಕ್ಷ ಸಾಹಿತ್ಯ ನಾನು ಪುನಃ ಜಗತ್ತ ಪ್ರಳಯ ಆಗ್ತದೆ, ಮತ್ತು ಪುನಃ ಸೃಷ್ಟಿ ಆದಿಂದ ನಾನೇನು ಈ ಮೂರು ಪೆಟ್ಟಿಗೆ ನಿನ್ನ ಲೋಕಕ್ಕೆ ಕೊಟ್ಟು ಕಳಿಸಿನಲ್ಲ, ಮತ್ತು ಪುನಃ ನಾನು ಒಯ್ತೀನಪ್ಪ, ಅಲ್ಲಿವರೆಗೂ ನಿನ್ನ ಲೋಕದಾಗ ಇರಲಿ ಅಂತೇಳಿ ಹೇಳ್ದ. ಇಪ್ಪ ನನ್ನ ಲೋಕದಾಗಿರ್ಲಿ, ನಾನೇನು ಬೇಡ ಅಂತ ಅನ್ನಂಗಿಲ್ಲ. ಆ ಮೂರು ಪೆಟ್ಟಿಗೆನ ಕಾಯುವಲ್ಲಕ ಒಂದಿಬ್ಬರು ಶಿಷ್ಯರನ್ನು ಕೊಡುವಂತ. ಅವಾಗ ಈ ನಡುವೆ ನಾಲ್ಕು ಮಂದಿ ಅದು ಶಿಷ್ಯರು ಕರೆದ್ರು, ಗಟ್ಟಯ್ಯ ಗಟ್ಟಯ್ಯ ಗಡ್ಚನ್ನ ಮಿಡ್ಚನ್ನ ಅಂತೇಳಿ. ಅವ್ರ ಕಣ್ಣಿಗೆ ಕಾಣ್ತಿದ್ದಿಲ್ಲ, ಕಣ್ಣಿಗೆ ಕಾಣ್ತಾರಲ್ಲ ಅಂದ್ರೆ ಇವ್ರು ಸೇವೆ ಮಾಡ್ತಿದ್ರು ಅವರು. ಅವಾಗ ಗಟ್ಟಯ್ಯ ಬೆಟ್ಟಯ್ಯ ಹೇಳ್ತಾರ, ಹಾಕಿದನು ಗಟ್ಟಯ್ಯ ಬೆಟ್ಟಯ್ಯಗಳ ಲೋಕೈಕ್ಯದ ಅಭಯದ ಮಾತಿಗೆ ಯಾಕೆ ಇಷ್ಟೊಂದು ಕೋಪ ಬಂದಿತ್ತು ಎನ್ನುವುದು ಕೇಳಿದರು. ಯಾಕಪ್ಪ ಮಹಾತ್ಮರಿಗೆ ಇಷ್ಟಕ್ಕೆ ಕೋಪ ಬಂತು, ಇಷ್ಟಕ್ಕೆ ಸಿಟ್ಟು ಬಂತು, ಬರತನ ಬಡದರು ಈ ಮಡುವಿನಾಗ ಹಾಕಂದ್ರಲ್ಲ, ಸಾಕ್ಷಾತ್ ಪರಬ್ರಹ್ಮ ನುಡಿಗಳು ಬೇಕಾದದ್ದು ಏನಪ್ಪ ನಮ್ಮ ಒಡೆಯಾಗ ಬಸವಣ್ಣನವರಿಗೆ ಯಾಕೆ ನೀರಾಗ ಹಾಕಂತ ಹೇಳಿದ್ರಪ್ಪ? ನೂಕಿಸಿದನು ಎನ್ನುತ್ತಾ ಮನದಳು ಮರಗಿ ದುಃಖದಲ್ಲಿ ಹಾಕಂತನ ಹಾಕಿದ ಅವರು ಇವ್ರಿಗೆ ದುಃಖ ಬಂತು. ಯಾಕೆ ಬರ್ದಿದ್ದಲ್ಲ, ಕಷ್ಟಪಟ್ಟು ಬರ್ದಿದ್ರು, ಕಷ್ಟಪಟ್ಟು ಬರ್ದಾಗ ಮತ್ತೆ ಅವ್ರಿಗೆ ದುಃಖ ಆಗೋದ ಅದು. ಯಾಕೆ ಹಾಕಿದ್ದೆ ಮತ್ತೆ ಇವ್ರ ಕೈ ಸಿಗಬಾರ್ದು ಅಂತ ಹಾಕಿದ. ನಮ್ಮಂತ ಕೈ ಸಿಕ್ಕರೆ ಏನ್ ಮಾಡ್ತಾನೆ? ಹಗಲು ಸಿಕ್ತಲ್ಲ ಕೊಡಪಾನ ದ್ರವ್ಯ. ಪರಮಾತ್ಮ ಕಾಣಿಸಕಂತ ದೊಡ್ಡ ಕೋಲ ತೋರಿಸಿಲ್ಲ, ಹಂಗೆ ಕೋಲ ತೋರಿಸೋರು ನಾವು ಹೋಗಿ ಬಿದ್ದು ಸಾಯಿಲ್ಲ ಅವ್ರು ಎಲ್ಲರೂ, ನಾನೊಬ್ಬ ಉಳಿದು ಸಾಕಣ. ಹಂಗ ಹೇಳಿದಾಗಲೇ ಬಂದ ಗಟ್ಟಯ್ಯ ಬೆಟ್ಟಗಳು ಹೇಳಿದಾಗಲೇ ಪಾದಕ್ಕೆ ಬಂದು ನಮಸ್ಕಾರ ಮಾಡಿದ್ರು ಗಟ್ಟಯ್ಯ ಬೆಟ್ಟಯ್ಯ. ಮುಂದೆ ಏನಾಗ್ತದಪ್ಪ ಅಂತಂದ್ರೆ,
ಬಂದು ಗಟ್ಟಯ್ಯ ಪಾದ ಕೆರಗುತ ನಿಂದು ಕರಗಳ ಮುಗಿದು ಪೇಳಿದ ತಂದ ಪರುಷ ನುಡಿಯ ಮಡುವಿನೊಳಗೆ ನೀಡಿದೆವು.
ಅವಾಗ ಗಟ್ಟಯ್ಯ ಬೆಟ್ಟಯ್ಯ ಬಂದು ಬಸವಣ್ಣ ಪಾದಕ್ಕೆ ನಮಸ್ಕಾರ ಮಾಡಿ, ಇಪ್ಪ ಮಹಾತ್ಮರೇ, ಬಸವಣ್ಣವರೇ, ನೀವು ಹೇಳಿದ ಪ್ರಕಾರವಾಗಿ ಆ ಮೂರು ಪೆಟ್ಟಿಗೆ ಆ ಮಂದನ ಮಡುವಿನಾಗ ಹಾಕಿದ ಅಂತ ಕೇಳಿದರು. ಹೊರಗಿನ ದೃಷ್ಟಿಗೆ ಅದು ಮಂದನ ಮಾಡುವ ತಿಳ್ಕೋರು, ಇಲ್ಲೇ ಪುರಾಣ ತಿಳ್ಕೊಳ್ಳೋದು. ಕೊಡೆಕಲ್ ಪುರಾಣ ಅಂತಂದ್ರೆ ಹೆಂಗಂತಂದ್ರೆ ಆಧ್ಯಾತ್ಮದ ಐತಿ, ಪ್ರಪಂಚಕ್ಕೆ ಹೋಗ್ಬೇಕಿದು ಹಂಗೈತಿದು ಪುರಾಣ. ಉಲ್ಕಾ ಪುರಾಣ ಬರೀ ಪ್ರಪಂಚಕ್ಕೆ ಹೋಗ್ತದ ಅದು. ಈ ಪುರಾಣ ಹೆಂಗಪ್ಪ ಅಂದ್ರೆ ಆಧ್ಯಾತ್ಮ ದೃಷ್ಟಿಯಿಂದಲೂ ಹೋಗ್ಬೇಕದು, ಪ್ರಪಂಚ ದೃಷ್ಟಿಯಿಂದಲೂ ಹೋಗಬೇಕು. ವಾಕ್ಯಗಳು ಮಂದನ ಮಡುವು ಆ ಕೃಷ್ಣಾ ನದಿಯಲ್ಲಿ ಆ ಜಲದುರ್ಗದಲ್ಲಿ ಏನಿದ್ರೆ ಅದು ಮಂದನ ಮಾಡುವುದು. ಇದು ಹೊರಗಿನ ಜಗತ್ತಕ್ಕೆ ಕಾಣುವ ಮಂದನ ಮಾಡುವುದು, ಇದು ಮಂದನ ಮಾಡುವ ಆಧ್ಯಾತ್ಮ ದೃಷ್ಟಿಯಿಂದ ಆದ್ರೆ ಅಹಂ ಬ್ರಹ್ಮಾಸ್ಮಿ, ನಾನೇ ಪರಮಾತ್ಮ ಇದ್ದೀನಿ ಅಂತೇಳಿ ಯಾರು ತಿಳ್ಕೊಂಡಿರ್ತಾರಲ್ಲ, ಇದು ಮಂದನ ಮಾಡುವ ಈ ಶರೀರ, ಈ ಶರೀರದಲ್ಲೇ ಹಾಕೊಂಡ್ಬಿಟ್ಟಿರ್ತಾರೆ ಅವರು. ಆ ಮೂರು ಪೆಟ್ಟಿಗೆನ, ಮೂರು ಪೆಟ್ಟಿಗೆ ಯಾವವು? ಗುರುಲಿಂಗ ಜಂಗಮ.
ಅಧ್ಯಾತ್ಮ ದೃಷ್ಟಿವಾದ ತಿಳಿತದ ಅದು. ನಿಮ್ಮ ನಮಗೆ ತಿಳಿದಿದೆ ಮಂದನ ಮಾಡುವನೇ, ಕಣ್ಣಿಗೆ ಕಾಣ್ತದೆ ಕೃಷ್ಣ ನದಿಯಾಗ, ಅದೇ ಮಂದನ ಮಾಡುವನೇ. ಹಂಗ ಆ ಮನವಿಗೆ ಬಂದ ಹೇಳಿದಾಗನೇ ಮುಂದೆ ಮುಂದೆ ಹೇಳ್ತಾರೆ, ನಿನ್ನ ಲೋಕಕ್ಕೆ ಬಂದವಪ್ಪ ಬಲಚಕ್ರವರ್ತಿ, ಜ್ವಾಕಿಯಿಂದ ಕಾಪಾಡಪ್ಪ, ಮನ್ನಿಸಿ ಪೂಜೆ ಮಾಡಿ ಅರ್ಚಿಸಿ ಇನ್ನು ಮುಂದಕ್ಕೆ ನಾವು ಬರೋ ತನಕ ಜೋಕಿಯಲ್ಲಿ ಜೋಕಿಯಲ್ಲಿ ನಾವು ಕಾಪಾಡಪ್ಪ ಅಂತೇಳಿ ಹೇಳುವಂತಾಗ್ಯಾರ.
ತನ್ನ ಕೃತ್ಯ ಗಟ್ಟಯ್ಯ ಗಟ್ಟಯ್ಯನೇ ಮುನ್ನ ಚಿರಂಜೀವಿ ಪದ ಇಟ್ಟನು.
ಚಿನ್ನ ಚಿನ್ನಾಂಬರದೊಳಗಡೆ ನಿಂತು ಕಳುವಿದನು. ಆಗಿಂದಾಗನೇ ಗಟ್ಟಯ್ಯ ಗಟ್ಟಯ್ಯ ಒಂದು ಹೇಳಿದಾಗನೇ ಆಯ್ತಪ್ಪ ಅಂತ ಸಂತೋಷದಿಂದ ಅವರಿಬ್ಬರಿಗೆ ಬಟ್ಟೆ ಬರಿ ಮಾಡಿ ಕಳಿಸಿದ ಗಟ್ಟಯ್ಯ ಗಟ್ಟಯ್ಯ. ಯಾಕಂದ್ರೆ ಚಿರಂಜೀವಿ ಪದವಿ ಮಂಟೆಲಿಂಗ ಹೆಂಗ ಚಿರಂಜೀವಿ ಪದವಿ ಕೊಟ್ಟನಲ್ಲ, ನಾನು ಪುನಃ ಬರುವವರೆಗೆ ನಿನ್ನ ಹೊರಗಿದ ಏನಾಗಿರು ಅಂತಂದ್ರೆ ಇವರಿಗೆ ಅದೇ ಚಿರಂಜೀವಿ ಪದವಿ ಕೊಟ್ಟ. ನಾನು ಪುನಃ ಬರುವವರೆಗೇನು ನನ್ನ ಸಾಹಿತ್ಯನ ಕಾಪಾಡಿಕೊಂಡ್ರೆ ನೀವು ಪಾತಾಳದಾಗಿರಿಪ್ಪ ಅಂತೇಳಿ ಅವ್ರ ಬಟ್ಟೆ ಬರೆ ಮಾಡಿ ಕೊಟ್ಟು ಕಳಿಸುವಂತನಾದ.
ಗುರು ಬಸವರಾಜ ಸಕಲರು ಮರಳಿ ಐದರು ಕೊಡಿಯ ಕಲ್ಲಿಗೆ.
ನೋಡ್ರಿ, ಮತ್ತು ಹೋಗಿದ್ದಾರೆ ಎಲ್ಲರಿಗೂ ಗುರುಗಳು ಮತ್ತು ಎಲ್ಲ ಸಕಲ ಮಂದಿಗಳು ಪೂಜಾರಿಗಳಿದ್ದಾರೆ, ಮತ್ತು ಇನ್ನುಳಿದ ಇಬ್ಬರು ಸೇವಕರಿದ್ದರು. ಅವ್ರನ್ನೆಲ್ಲರೂ ಕರ್ಕೊಂಡು ಮಳ್ಳಿ ಕೊಡೆಕಲ್ಗೆ ಬರ್ತಾರೆ. ಕೊಡೆಕಲ್ಗೆ ಬಂದಾಗನೇ ಅವಾಗ ಕೊಡೆಕಲ್ದಾಗ ಇರ್ತಾರೆ. ಆ ಕೊಡೆಕಲದಲ್ಲಿ ಇದ್ದು ಅಲ್ಲಿದ್ದಂಥ ಜನರಿಗೆ ಬೋಧನೆ ಮಾಡ್ತಾರೆ. ಒಂದು 10 ನಿಮಿಷ ಲೇಟ್ ಆಗ್ತದೆ ಇವತ್ತು, ನಾಳೆಗೆ ಪುರಾಣ ನಮ್ದೇನಿಲ್ಲ. ನೀವೇನು ತಂದು ಕೊಟ್ಟಿರಲ್ಲ, ಎಲ್ಲ ಪ್ರಸಾದ ಏನು ತಂದು ಕೊಟ್ಟಿರಲ್ಲ, ಪ್ರಸಾದವನ್ನು ತಯಾರು ಮಾಡಿರಿ. ನೆತ್ತಿ ಪ್ರಸಾದ ಇವತ್ತು ಒಂದೇ ದಿನ ನಿಮಗೆ, ನಾಳೆಗೆ ನಿಮ್ಗೆ ಹೊಟ್ಟಿ ಪ್ರಸಾದ. ಈಗೇನು ತಿಂಗಳಾನಗಟ್ಟಲೆ ಕೇಳಿರಲ್ಲ, ಇವತ್ತೊಂದು ದಿನ ಮಾತ್ರ ನೆತ್ತಿ ಪ್ರಸಾದ. ನಾಳೆಗೆ ಇವರೆಲ್ಲ ನೀವೇ ಅವಸರ ಮಾಡ್ತೀರಿ, ಏ ಗುರುಗಳ ಮಳೆಗಾಲ ಇದು, ಮಳೆ ಬರ್ತದೆ ತಿಳಿಯಲ್ಲ ನೀವು, ತಿಂಗಳಾನಗಟ್ಟಲೆ ಹೇಳಿರಲ್ಲ, ಸಾಕಾಗಿಲ್ಲ ನಿಮ್ಗೆ ಪುರಾಣ ಹೇಳೋದು. ದೌಡ್ ಮುಗಿಸ್ರಿ. ಇಷ್ಟೆಲ್ಲ ಸಾವಿರಾರು ಜನಕ್ಕೆ 3 ಚೀಲಗಟ್ಟಲೆ ನಾವು ಪ್ರಸಾದ ಮಾಡ್ಯೇವು, ಅದು ನುಕ್ಸಾನ ಆಗ್ತದೆ, ಅದು ಕರೆ ನಿಮ್ಮ. ಹಂಗ ತಾಯಿಂದ್ರೆ ಒಂದು 10 ನಿಮಿಷ ಲೇಟ್ ಆಗ್ತದೆ. ಪೂಜೆಯೊಂದು ಪದ ಹಾಕ್ತಾರ, ಆ ನಂತರ ಮುಂದಿನ ಕಾರ್ಯವನ್ನು ಕೇಳೋಣ.
ಕೊಡವಿಗತಿ ಕೊಡೆಯ ಕಲ್ಲವರು, ಕೊಡವಿಗತಿ ಕೊಡೆಯ ಕಲ್ಲವರು ನಡೆತುರುಗವ ಗುರುನುಡಿಯ ನಡೆತುರುಗವನೇರಿ ಗುರುನುಡಿಯ ಕಗ್ಗದವರು ಕೊಡವಿಗತಿ ಧೀರರು ಕೊಡೆಯ ಕಲ್ಲವರು. ನಿತ್ಯದಲ್ಲಿ ಡಂಗುರವ ಸತ್ಯದಲ್ಲಿ ಸಾರುವರು, ನಿತ್ಯದಲ್ಲಿ ಡಂಗುರವ ಸತ್ಯದಲ್ಲಿ ಸಾರುವರು, ಬಿತ್ತು ಬಿಡಬರ ಬಯಕೆ ಬೆದರದವರು, ಹುತ್ತುವರು ಸ್ವಯ ಗುಣದಿ ಎತ್ತುವರು ಮುಂಡಿಗೆಯ, ಮತ್ತೆ ಪ್ರಳಯಕ್ಕೆ ವರಸೋ ಮನಪಾಕರು ಕೊಡವಿಗತಿಧೀರರು ಕೊಡೆಯ ಕಲ್ಲವರು. ಆಗಮವ ತಿಳಿದವರು ಯೋಗವನ್ನು ಬಲ್ಲವರು, ಆಗಮವ ತಿಳಿದವರು ಯೋಗವನ್ನೇ ಬಲ್ಲವರು, ರಾಗದ್ವೇಷವನಳಿದ ರಣಧೀರರು, ನೀಗುವರು ಬಲು ಮುಪ್ಪು ಆಗುವರು ಅತಿ ಪ್ರಾಯ, ನೀಗುವರು ಬಲು ಮುಪ್ಪು ಆಗುವರು ಅತಿ ಪ್ರಾಯ, ದಾಗಿನವರನ್ನು ಪೊರೆವ ದಯವಂತರು ಕೊಡವಿಗತಿ ಧೀರರು ಕೊಡೆಯ ಕಲ್ಲವರು. ಕಾಕು ಮರುಜಾರನೆಲ್ಲ ಗಡಗೇಳಿ ತೀರಿದುತ್ತ ಅಡಗಿಹರು ಭುವನದೋಳು, ಗಡಗೇಳಿ ತೀರಿದುಂಡು ಅಡಗಿಹರು ಭುವನದೋಳು, ಒಡೆಯರೆಂದೆನಿಸಿದರು ಪೂರ್ವಿಕರು, ಸಡಗರಕ್ಕೆ ಹಿಗ್ಗರು ಬಡತನಕ್ಕೆ ಬಗ್ಗರು, ಸಡಗರಕ್ಕೆ ಹಿಗ್ಗರು ಬಡತನಕ್ಕೆ ಬಗ್ಗರು, ಕಡೆಯಾಟದವರಿನ್ನು ಕಾರುಣಿಕರು ಕೊಡವಿಗತಿ ಧೀರರು ಕೊಡೆಯ ಕಲ್ಲವರು. ಗುರುವೆನ್ನುತ್ತ ಹಾರದಂತರು ಕೊಡವಿಗತಿ ಧೀರರು ಕೊಡೆಯ ಕೊಡವಿಗತಿ ಕೊಡವಿಗತಿ ಧೀರರು ಕೊಡವಿಗತಿ ಧೀರರು ಕೊಡೆಯ ಕಲ್ಲವರು.
ಜಯಮಂಗಲಂ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವರು. ಕೊಡೆಯ ಕಲ್ಲವರು, ಬಡತನಕ್ಕೆ ಹಿಗ್ಗರು, ಸಿರಿತನಕ್ಕೆ ಹಿಗ್ಗರು, ಕಡೆಯಾಟದವರು ಕೊಡೆಯ ಕಲ್ಲವರು, ಗುರುನುಡಿಯ ಖಡ್ಗದವರು.
ಕೊಡಕ್ಕೆಲ್ಲವ್ರಿಗೆ ಏನು ಖಡ್ಗ ಐತಿಪ್ಪ ಅಂತಂದ್ರೆ ಇದೇ ಖಡ್ಗ. ಇಲ್ಲ ಐತಲ್ಲ ಗುರುನುಡಿ. ಈ ಗುರುನುಡಿ ಬೇಕಾದ ಮಾಡಬಲ್ಲವರು, ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತಹ ಶಕ್ತಿ ಈ ಗುರುನುಡಿಯಲ್ಲಿ ಐತಿ. ಅದಕ್ಕನೇ ಕೊಡೆಕಲ್ಲಕ್ಕ ಎಲ್ಲರೂ ಬಗ್ಗ್ಯಾರ. ಹಿಂದೂ ಮುಸ್ಲಿಂ ಯಾಕೆ ಬಗ್ಗ್ಯಾರಪ್ಪ ಅಂದ್ರೆ ಇದೇ ಕಾರಣ. ಅವ್ರ ಬಳಿ ಅಂತ ಶಕ್ತಿ ಐತಿ, ಅಲ್ಲೋಲ ಕಲ್ಲೋಲ ಮಾಡುವಂತಹ ಶಕ್ತಿ ಬಸವಣ್ಣನವರು. ಆ ಬಸವಣ್ಣನ ಬಳಿ ಅಂತ ಶಕ್ತಿ ಐತಿಪ್ಪ. ಅಂತ ಶಕ್ತಿಯಿಂದ ಮಂಟೆಲಿಂಗಯ್ಯನ ಉದ್ಧಾರ ಮಾಡಿದ್ರಲ್ಲ, ಆ ಮಂಟೆಲಿಂಗಯ್ಯ ಹೇಳ್ತಾರ ನೋಡಿ. ಇವತ್ತ ಆಂಧ್ರದಿಂದ ಬಂದ ನಮ್ಮ ಪುರಾಣ ಕೇಳ ರೆಡ್ಡಿ, ಶಿವಶಂಕರ್ ರೆಡ್ಡಿ, ಆಂಧ್ರ ಪ್ರದೇಶದ ಜಂಪಾಪುರ್ ಅಂತ ಐತಿ. ಕೋಶಿ ಬರ್ತದ ಆಂಧ್ರದಲ್ಲಿ ಜಂಪಾಪುರ್, ಆದೋನಿ ತಾಲೂಕು. ಜಂಪಾಪುರ್ಲಿಂದ ಗುರುಗಳ ಒಂದೇ ಒಂದು ಫೋನ್ ಮಾಡಿದ್ರೆ ಗುರುಗಳು ನಾಲ್ಕೈದು ಸಲ ಹೋಗ್ಯಾರ. ಗುರುಗಳಿಗೆ ಅಷ್ಟ ಅನನ್ಯ ಭಾವ ಭಕ್ತಿ ಶ್ರದ್ಧೆಯಿಂದ ಗುರು ಸೇವೆ ಮಾಡ್ಯವ. ತಂದೆಷ್ಟೆಲ್ಲ ಸಾಕಷ್ಟು ಆಸ್ತಿ ಐತಿ. ಆಸ್ತಿ ಇದ್ರೂ ಕೂಡ ಏನೈತಿಲ್ಲ ಅದೇ ಪ್ರಕಾರ ಗುರುಗಳು ಹೆಂಗ ಪ್ರಕಾರವಾಗಿ ಬಂದ್ರು ನೋಡಿ. ಗುರುಗಳ ಹೆಂಗ ಕಳಕಳಿ ಹೆಂಗ ನೋಡಿ ಶಿಷ್ಯರ ಮೇಲೆ. ನೀನು ಬಾಗೇವಾಡಿ ಬಂದ ಕೂಡಲೇ ಫೋನ್ ಮಾಡಿದ್ರೆ ಗಾಡಿ ಕೊಟ್ಟು ಕಳ್ಸು ಅಂತ ಹೇಳಿದ್ರು. ಶಿಷ್ಯನ ಉದ್ಧಾರ ಮಾಡೋ ಹಿರಿಯ ಕರ್ತವ್ಯ ಇರ್ತದೆ ಗುರುವಿನ ಬಳಿ. ತಕ್ಷಣವೇ ಅವನು ಕೊಟ್ಟು ಕಳಿಸಿದ್ರೆ ಗಾಡಿ ಸೈಕಲ್ ಮುಂದೆ ಕೊಟ್ಟು. ಹಂಗಲ್ಲ, ಗುರು ಶಿಷ್ಯರ ಬಾಳಿರೋ ಹೇಳ್ತಾನವ ಬದುಕ್ರಿ ಅಂತಾರೆ. ಬಾಳ್ರಿ ಅಂದ್ರೆ ಬದುಕುದು. ಬಸವ ಬಸವ ಅಂತಂದು, ಶಿವ ಶಿವ ಅಂತಂದು ಏನಾರ ಅನ್ರಿ ನೀವು. ಆರಾಧ್ಯ ದೈವ ದೇವರದ ಒಬ್ಬನೇ ಅದನ. ನಾವು ನಾನಾ ಪ್ರಕಾರ ಹೆಸರು ಕಟ್ಟಿ ಕರಿತೇವೆ. ಯಾರು ಬಸವಣ್ಣ ಅಂತ ಕರಿತಾರೆ, ಯಾರು ಶಿವ ಅಂತ ಕರಿತಾರೆ, ಯಾರು ವಿಷ್ಣು ಪರಮಾತ್ಮ ಅಂತ ಕರಿತಾರ, ಯಾರು ಬ್ರಹ್ಮದೇವ ಅಂತ ಕರಿತಾರೆ, ಯಾರು ರಾಘವೇಂದ್ರ ಅಂತ ಕರಿತಾರ, ಯಾರು ಹನುಮಪ್ಪ ಅಂತ ಕರಿತಾರ. ದೇವತ ಒಬ್ಬನೇ ಅದನ. ಅದನ್ನ ನಾವು ತಿಳ್ಕೊಬೇಕು ಮೊದಲ. ಮಾನವರಾಗಿ ಬಂದೇವಲ್ಲ, ಎರಿವಿ 84 ಲಕ್ಷ ಜೀವರಾಶಿ ತಿರುಗಿ ತಿರುಗಿ ಶ್ರೇಷ್ಠವಾದಂತ ಅಳುವ ಮಾನವ ಜನ್ಮಕ್ಕೆ ಬಂದೇವಲ್ಲ, ಈ ಭೂಮಿ ಮೇಲೆ ಬಂದೇವು, ಭೂಮಿಯಾಗ ಹುಟ್ಟಿ ಬಂದೇವು ನಾವು. ಭೂಮಿ ತಾಯಿ ಹೌದಕ್ಕೆ ತಾಯಿ ಗರ್ಭ ಎಲ್ಲ ಹುಟ್ಟಿಲ್ಲ. ಪಂಚತತ್ವದಿಂದ ಎಲ್ಲ ದೇವಾಲಯ ಇಲ್ಲ. ಅದೇ ಪಂಚತತ್ವದಿಂದ ಶರೀರ ಚೆನ್ನಾಗಿಲ್ಲ. ಅದನ್ನೇ ಹೇಳಕತ್ತಾರೆ ಮಂಟಲಿಂಗ. ಎಷ್ಟು ಜ್ಞಾನಿ ಅದ ನೋಡಿ ಮಂಟಲಿಂಗ. ಅದೇ ಸೂಜನವು ಕರ್ಮ ವಿನಾಶವಾಗುವುದು. ನೀವು ಮಾಡಿದಂತ ಕರ್ಮ ಪಾಪ ಏನೈತಲ್ಲ, ಇಂಥ ಮಹಾತ್ಮ ಪುರಾಣ ಕೇಳೋದ್ರಿಂದ, ವಚನ ಕೇಳೋದ್ರಿಂದ ಅವೆಲ್ಲ ನಾಶ ಆಗ್ತದಂತ. ಕಾಯ ಜೀವವ ಕಲ್ಪ.
ಹುಟ್ಟಿಸಿದ ಸವ ದಯಾಪಾರ್ಯವ ಕಾಯ ಅಂತ ಶರೀರ. ಈ ಶರೀರ ಹುಟ್ಟಿಸಿದಂತ ಯಾರು? ಪರಮಾತ್ಮ ಇಲ್ಲ. ಅಂತ ಶರೀರ ನೀವು ಹಾಳು ಮಾಡ್ಕೊಳ್ಬಾರ್ದಪ್ಪ. ಈವ ನಿಜ ಪದವಿಯ ನೀವ ಕರುಣೆಯ ರಾಯ. ನೋಡ್ ಬಸವಣ್ಣ ಹೆಂಗ್ ಕೊಂಡಾಡ್ತಾನೆ. ಈವ ಪದ ಈವ ಕರುಣೆಯ ರಾಯ ಪೂರ್ವಾಚಾರ್ಯ ಬಸವಣ್ಣ ಗುಣಮಣಿ. ಅವ ಗುಣಿಮಣಿ ಇದ್ದಂಗ, ರತ್ನ ಮುಕುಟ ಇದ್ದಂಗ. ಅಂತ ಪರವಸ್ತು ನೀವು ವಚನದವಪ್ಪ ಏನಂತ ಹೇಳ್ತಾನ. ಬಸವನ ನೆನೆದರೆ ಶುಚಿಯಾಗುವೇನು. ಅವ ಬಸವನ ನೆನೆದ ಸ್ಥಿರಕಾಯಿ ಬರೋದು ಶಕ್ತಿ ಇಲ್ಲ ಅವನಿಗೆ. ನಿಸುನಿಯ ಕಡೆಯಣಿಯ ಕಾಂಬನು ಹೊಸುವಳೆಯನಿಗೆ ಭಕ್ತ ಬಸವ ಅಂತ ಶಕ್ತಿ ಐತಿಪ್ಪ ಅಂತ. ಬಸವನ ಬಂಟರಾಟ ಮಂಟೇದ ಲಿಂಗಯ್ಯ ನುಸುರಿದ ಕಾವ್ಯ ಇದು. ಹೇತನ ಬಸವನ ಬಂಟರಾಟ ಇದು. ಮಂಚಲಿಂಗ ನಾನು ಹೇಳಕತ್ತೀನೋ, ನಮ್ಮ ಬಸವಣ್ಣ ಹಿಂಗದ, ನಮ್ಮ ಶಕ್ತಿ ಹಿಂಗದಂತ ನೀವೆಲ್ಲ ಕೇಳಿ ಅಂತೇಳಿ ಹೇಳ್ತಾನ. ಶಿವನಾಣೆ ನಿಮ್ಮಾಣೆ ಕೇಳೋ ಮಾನವನೇ. ಆಣಿ ಮಾಡಿ ಹೇಳ್ಯಾರವರು. ಖುಷಿಯಲ್ಲಿದು ಖುಷಿ ಎಂಬುವರ ಬಾಯಲ್ಲಿ ಎಳೆದ ಪಾದರಾಕ್ಷಿ ಶಶಿಧರ ಎನ್ನಡೆ ಹೇಳುವ ವಾಕ್ಯ ಬಸರು ಹರಿಯಲ್ಲಿ ಬಂದು ಹೇಳುವ ವಾಕ್ಯಗಳು ಅಂತ ಹೇಳ್ತಾರ. ಯಾವ ಇದು ಖುಷಿ ಅಂತ ಖುಷಿ ಅಂತಾರೆ ಬಂದು ಮುಂಗೈ ಇದಕ್ಕೆ ಅಂತ ಹೇಳಿದ್ರ ಸಂಗಯ್ಯಪ್ಪ ಅವರಿದ್ರು ಹಿಂದ ತ್ರಿಮೂರ್ತಿಗಳು ನನ್ನ ಬೆನ್ನಿಂದ ಅಂತೇಳಿ ಕುಂಡದ ಹೇಳಕತ್ತಿನ. ಸಂಗಯ್ಯಪ್ಪರು ನೆಲ ಗುಜ್ಜಿ ಗುಜ್ಜಿ ಹೇಳ್ತಿದ್ರು, ಬಾ ನನ್ನ ಯಾವ ಮಗ ಬರ್ತಾನೆ ಮುಂಗೈ ಕೇಳೋಣ ಅಂತ ಹೇಳ್ತಾರೆ. ಅಂತ ಶಕ್ತಿ ಬಸವಣ್ಣ ಬಲ್ಲಿ ಐತಿಪ್ಪ ಅಂತೇಳಿ ಮಂಟಲಿಂಗತ್ತೆ. ಬೇಡಿ ಬದುಕಿದೆ ಗುರುವಿನ ಪಾಡಿ ನಾನು ಬದುಕಿದೆ. ಮಂಟಲಿಂಗ ಹೇಳಕತ್ತಾನ, ನಾನು ಬೇಡಿ ಬದುಕಿನಪ್ಪ, ನಾನು ಹಾಡಿ ಬದುಕಿನಪ್ಪ. ರೂಢಿಗಳ ಅಧಿಕವಾದ ಕೂಡಲ ಸಂಗನ ಬಸವನ. ಈ ರೂಢಿಯೊಳಗೆ ಅಧಿಕನಾದಂತಹ ಕೂಡಲ ಸಂಗನ ಶಿಷ್ಯನಾದಂಥ ಮಗನಾದಂಥ ಬಸವಣ್ಣಪ್ಪ, ಅವನ ಬಳಿ ಅಂತ ಶಕ್ತಿ ಐತಿಪ್ಪ ಅಂತ. ಪಾದವ ತೋರಿಸು ಗುರುವೇ ಕೇಳ್ತಾನ ಮಂಟಲಿಂಗ. ಗುರುಗಳು ಹಿಂಗೆ ಕೇಳೋದು ನಾವು. ಪಾದವ ತೋರಿಸು ಗುರುವೇ ಬೇಗ ಪರಮವ ಪ್ರಕಾಶವ ನಿಮ್ಮ ಬೇದಿಪ್ಪ ಶರಣರು ಹೃದಯವಾಸ ಎನಗೆ. ಮಹಾತ್ಮನೇ ಗುರುವೇ, ನಿನ್ನ ಪಾದವನ್ನು ತೋರಿಸಪ್ಪ, ನನ್ನನ್ನು ಮುಕ್ತಿನನ್ನಾಗಿ ಮಾಡಪ್ಪ, ಈ ನರಜನ್ಮವನ್ನು ಹರಜನ್ಮವನ್ನಾಗಿ ಮಾಡಪ್ಪ ಅಂತ ಕೇಳಿಕೊಂಡಾಗ ಈ ಮಾನವರನ್ನು ಪರಮಾತ್ಮ ಮಾಡುವಂತ ಶಕ್ತಿ ಭಗವಂತ ಮೇಲೆ ಐತಿಪ್ಪ ಅಂದರೆ ಹೇಳ್ತಾನೆ. ಚೋದ್ಯವಾದ ಸದಮಲ ಆನಂದ ಲೇಸು ಇದು ಸಾಧಿಸಿ ಕೊಂಬರೆ ಸದರವಲ್ಲ ಕೈಲಾಸ. ಇದನ್ನು ಯಾವ ಸಾಧಿಸಿಕೊಂತಾನ ಅವನಿಗೆ ಕೈಲಾಸ ಪದವಿನೇ ಸಿಗ್ತದೆ. ಅವ್ರು ಸಿಗ್ತಿಲ್ಲ ಕೈಲಾಸ ಪದವಿ. ನಿನ್ನೆ ಆ ಮಳಿರಾಜ ಮಳಿಪ್ರಭು ಸಿಕ್ತು, ಇವತ್ತ ಮಂಟಲಿಂಗಯ್ಯ ಸಿಕ್ತು. ದುಡ್ಕೊಂಡ್ರೆ ಸಿಗ್ತದ, ದುಡ್ಕೊಳ್ಳೋದು ಸಿಗ್ತದ ಅಂತ ಹೇಳ್ತಾರೆ. ಕಾಯ ಜೀವವ್ವ ತಿಳಿದು ಛಾಯವವ್ವ ನಲಿದು. ಇದು ಕಾಯ, ಇದು ಜೀವ. ಈ ಶರೀರ ತಿಳ್ಕೊಂಡು ಇದಕ್ಕಾಗಿ ನಿರ್ಮಾಯವಾದ ಶರಣ ಮಹಾತ್ಮನಾದವರು. ನಾವು ಈ ಮಾಯದ ಛಾಯೆ ತಿಳ್ಕೊಂಡ್ರೆ ಮಹಾತ್ಮರಾಗಪ್ಪ ಅಂತಾರೆ ಹೇಳ್ತಾರೆ ಅವರು. ಬಯಲು ನಿರ್ಬಯಲು ಶರಣ ಬಹುವಿಧದ ಮನವು. ಬಸವಣ್ಣ ಹೆಂಗಂದ್ರೆ ಬಯಲು ಸ್ವರೂಪ, ಬಯಲು ಸ್ವರೂಪದಿಂದ ಬಂದಾರಪ್ಪ. ಪಂಚಭೂತ ಸವಿ ಸವಿದು ಅವಿರಳ ಲಿಂಗದೊಳಗೆ ಮನವ ಶಾಂತವಿಟ್ಟು ಭಾವ ಭ್ರಮೆಗೆ ಒಳಗಾಗದೆ ಶರಣಾಗೋ. ಭಾವ ಮನಸ್ಸು ಎರಡು ಮಾಡುವಾಗನೇ ಶರಣಾಗಪ್ಪ. ತನ್ನ ತಾ ನಿಜವಾದ ಶರಣ. ನಾನು ಯಾರದೀನಿ, ಇಲ್ಲಿ ಎದಕ್ಕೆ ಬಂದೀನಿ ಭೂಮಿಗೆ, ಈ ಭೂಮಿ ಮೇಲೆ ಏನು ಮಾಡ್ಬೇಕಾಗ್ಯದ, ಈ ಭೂಮಿ ಬಿಟ್ಟು ಎಲ್ಲಿಗೆ ಹೋಗ್ಬೇಕಾಗ್ಯದ, ಈ ಮೂರು ತಿಳ್ಕೊಂಡು ಸಾಕು. ನಿನ್ ಯಾಕೆ ಬಂದೀನಿ, ಇಲ್ಲಿ ಏನು ಮಾಡ್ಬೇಕಾಗ್ಯದ, ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಾಗ್ಯದ, ಈ ಮೂರು ಶಬ್ದ ತಿಳ್ಕೊಂಡು ನೀವೇ ದೇವರು. ದೇವರು ಎಲ್ಲಿ ಹುಡುಕಾಡೋದು ಬೇಕಾಗಿಲ್ಲ. ತಿಳಿಲಾರ್ದಕ್ಕೆ ನಾವು ಮನುಷ್ಯರೇ ಆಗಿಲ್ಲ. ಇನ್ನ ಮಾತಿಗೆ ಅಂತಾರಲ್ಲ, ಏನು ಮನುಷ್ಯರು ಏನು ನಮಗಿನ ಅದಿ ಅಂತಾರಿಲ್ಲ, ಹಂಗಕ್ಕರಪ್ಪ ಅಂತ. ಅನ್ನವಿಲ್ಲ ಪರಿಪೂರ್ಣ ಇಲ್ಲ ಹೇಳ್ತಾರ. ಅನ್ನಿಲ್ಲದ ಜಗತ್ತಿನ ಪೂರ್ಣ ಆಗ್ತದೆ ಇಲ್ಲಪ್ಪ ಶರಣ ಅಂತಾರೆ. ಚನ್ನ ಸಂಗನ ಆತ್ಮಜ ನೋಡ್ ಹೆಂಗತ್ತಾರ, ಚನ್ನ ಸಂಗನ ಆತ್ಮಜ ಅಂದ್ರೆ ಮಗ, ಅಂದ್ರೆ ಆತ್ಮ ಹುಟ್ಟಂತಾವ. ಚನ್ನ ಸಂಗನ ಆತ್ಮಜ ಮಂಟೇದ ಲಿಂಗದೊಳಗೆ ಹೇಳ್ತಾನ. ಇದು ಪುರಾಣ. ಪುರಾಣ ಯಾವಾಗ ಕತೆ ಹೇಳಿ ಹಾಸ್ಯ ಮಾಡಿ ನಗಿಸಿ ಹೇಳುವಂಥ ಪುರಾಣಗಳಿದು. ನಿಮ್ಮ ಅಪ್ಪಣೆ ತಗೊಂಡು ಗುರುಗಳು ನನಗೆ ಅಪ್ಪಣೆ ಮಾಡಿದರು. ಮಾಮ ಹಿಂಗೆ ಎಲ್ಲರೂ ಶಿಷ್ಯರು ಹೇಳ್ಯಾರ. ಅವರ ಅಪ್ಪಣೆ ಮೇರೆಗೆ ಬಂದೆವು. ತಿಂಗಳ ತನೂ ಪುರಾಣ ಹೇಳಿದೆವು. ಇದರ ಒಂದು ಹೌದುದ್ದು ಹೇಳಿದೆವು, ಅಲ್ಲದ್ದು ಹೇಳಿದೆವು. ನೀವೆಲ್ಲರೂ ಹೌದಿದ್ದದ್ದು ಹೊಟ್ಟೆಯಾಗ ಹಾಕೊಂಡು ಅಲ್ಲದಿದ್ದು ಹೊರಗೆ ಹಾಕ್ರಿ ಅಂತ ಹೇಳ್ಕೊತಾನೆ. ನನ್ನನ್ನ ತಾಯಿ ಅಂತೇಳಿ ಜೋಪಾನ ಮಾಡಿದ್ರು ನಮ್ಮ ಅಕ್ಕನವರು, ಈರಮ್ಮ ಅಕ್ಕನವರು.
ತಾಯಿಗೆ ಮಕ್ಕಳ ಮೇಲೆ ಕಟ್ಲಾಗ್ತಿರ್ತದೆ. ನಿಮ್ಮ ಪೂಜ್ಯರ ಸಹಧರ್ಮಿಣಿಯಾದಂತ ಕಾಕ ನೇತರ ಕೆಲಸ ಮಾಡು, ಆಮೇಲೆ ಬಿಸಿರೊಟ್ಟಿ ಮಾಡ್ತಾರ, ಬಿಸಿರೊಟ್ಟಿ ಮಾಡಕಂತೀನಿ ಅವ್ರನ್ನು ಪ್ರೀತಿ ತೋರಿಸರು. ಮತ್ತು ಆ ಮನೆಯಲ್ಲಿದ್ದ ಅಪ್ಪು ನೋಡು, ಗುರುನಾಥ ಚಿಕ್ಕ ವಯಸ್ಸಲ್ಲಿದ್ರು ಕೂಡ ಹೇಳ್ತಿರೋ ಮನ್ಯಾಗ ಗಾ ಮುತ್ಯಾಗ ಹಂಗ ನಿಮ್ಮೆಲ್ಲರ ಅಂತಃಕರಣದಿಂದ ಗುರುವಿನ ಆಶೀರ್ವಾದದಿಂದ. ಯಾಕಂದ್ರೆ ನಾಳೆಗೆ ಎಲ್ಲ ಹೇಳೋದಾಗಂಗಿಲ್ಲ, ಯಾಕಂದ್ರೆ ಮಾಂಸ ಇರ್ತದಲ್ಲ, ಹಟ್ಟಿ ಪ್ರಸಾದ ಇರ್ತದ. ಇವತ್ತು ನೆತ್ತಿ ಪ್ರಸಾದ ಅಷ್ಟೇ, ಕೊನೆಯ ಪ್ರಸಾದ ಇದು. ಅದಕ್ಕೆ ನಾವು ನೀವು ಕೂಡನೇ ಆ ಭಗವಂತನ ನಾಮಸ್ತುತಿ ಮಾಡಿ ಸುಖ ಸಂತೋಷದಿಂದ ಈ ಭೂಮಿ ಮೇಲೆ ಬಾಳುವ ಅಂತ ಹೇಳಿ, ಈಗ ಗುರುವಿನ ಆಶೀರ್ವಾದ ಬೇಕ, ಗುರುವಿನ ಕೆಲಸನೇ ಇಲ್ಲ. ಆ ಗುರುವಿನ ಆಶೀರ್ವಾದ ನಾವು ನೀವು ಕೇಳಿ ಪುನೀತರಾಗೋಣ.